ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ಯೋತಿ ಒಳಗಣ ಕರ್ಪೂರಕ್ಕೆ, ಅಪ್ಪುವಿನ ಕೈಯಲ್ಲಿಪ್ಪ ಉಪ್ಪಿಂಗೆ, ಶ್ರೀ ಗುರುವಿನ ಹಸ್ತದೊಳಗಿಪ್ಪ ಶಿಷ್ಯಂಗೆ, ಈ ಮೂರು ಕೇವು ಬೇರೆ ಕ್ರಿಯಾ ಪರಿವರ್ತನೆ ಉಂಟೆ ಗುಹೇಶ್ವರ. ನಾವು ಅಹಂಕಾರವನ್ನ ಕಳ್ಕೊಂಡಿವಿ ಅಂದ್ರೆ ಏನೆಲ್ಲ ಸಾಧ್ಯ. ಇಲ್ಲದೆ ಇದ್ರೆ ಈ ಅಹಂಕಾರದ ಪೊರೆ ಬಂತು ಅಂದಾಗ ನಮ್ಮ ಕಣ್ಣು ಪೊರೆ ಇದ್ದಾಗ ಹೇಗೆ ಲಿಂಗ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಅ ಅಳಸಿ ಲೀ ಬರಿಬೇಕಾ? ಅ ಅಳಸಿ ಲೀ ಬರ್ದ್ರ ನಾವು ದಡ್ರಾಗ್ತೀವಿ. ಆವಾಗ ನಾವ್ ಏನ್ ಮಾಡ್ಬೇಕು? ಅದೊಳಗಿರುವ ಅಡ್ಡಗೆರೆಯನ್ನ ನಾವು ಅಳಿಸಿದಾಗ ಅದು ಲಿಂಗವಾಗತ್ತೆ, ಹೌದೋ ಇಲ್ಲೋ? ಈ ಅದೊಳಗಿರುವ ಅಡ್ಡಗೆರೆಯನ್ನು ಅಳಿಸಿದಾಗ ಅದು ಹೇಗೆ ಲಿಂಗವಾಗುತ್ತೋ, ಈ ಅಂಗದೊಳಗಿರುವಂತ ಅಹಂಕಾರದ ಅಡ್ಡಗೆರೆ ಅಳಿಸಿದಾಗ ಲಿಂಗಮಯವಾಗ್ಲಿಕ್ಕೆ ಸಾಧ್ಯ ಉಂಟು. ಎಂತ ಅದ್ಭುತ ಸಂದೇಶವನ್ನ ಅಕ್ಕ ನಮಗೆ ತಿಳಿಸಿಕೊಡ್ತಾ ಇದ್ದಾಳೆ. ಅಂದಾಗ ಅಕ್ಕ ಮಹಾದೇವಿ ಬರೀ ಹದಿನಾರು ವರ್ಷದಲ್ಲಿ ಅದ್ಭುತವಾದ ವಿಚಾರವನ್ನ ಹೇಳ್ತಾ ಇದ್ದಾಳೆ ಆ ತಾಯಿ. ಅಂದಾಗ ಇದನ್ನ ನಮ್ಮ ಜೀವನದ ಬಗ್ಗೆ ಜೇಡರ ದಾಸಿಮಯ್ಯನವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಬುದೆ, ಕಡಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ನುಡ ಶರಣರ ನುಡಿಗಡನವೇ ಕಡಗೀಲು ಕಾಣ ರಾಮನಾಥ. ಎಂತ ಅದ್ಭುತ ಸಂದೇಶ. ಈಗೊಂದು ಬಂಡಿ ಇದೆ, ಹತ್ತಾರು ಸಾವಿರ ರೂಪಾಯಿ ಬಂಡಿ ಇದೆ. ಅದಕ್ಕೆ ಬಂಡಿ ಅಂತಾರೆ, ಎತ್ತಿನ ಗಾಡಿ ಅಂತಾರೆ, ಬೈಲ್ ಗಾಡಿ ಅಂತಾರೆ, ಚಕ್ಡಿ ಅಂತಾರೆ. ಹತ್ತಾರು ಶಬ್ದ ಅದಕ್ಕಿದಾವ. ಈ ಬಂಡಿ ಹತ್ತಾರು ಸಾವಿರ ರೂಪಾಯಿ ಬೆಲೆ ಬಾಳುವ ಬಂಡಿ ತುಂಬಾ ಚೆನ್ನಾಗಿದೆ. ಆಮೇಲೆ ಎತ್ತುಗಳ ಕಟ್ಟಿದ್ದಾರೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಎತ್ತುಗಳನ್ನು ಕಟ್ಟಿದ್ದಾರೆ. ಇನ್ನು ಬಂಡಿ ಹೊಡೆಯೋರು ಪೈಲ್ವಾನ್ರಿದ್ದಾರೆ, ಬಹಳ ಬಲ್ಲಿದರಿದ್ದಾರೆ, ಬಹಳ ಚೆನ್ನಾಗಿ ಹೊಡಿತಾರೆ. ಆವಾಗ ತೋಟದಲ್ಲಿರುವ ಎಲ್ಲ ಸಾಮಾನು ಅಡಿಕೆನೋ ಇಲ್ಲ ತೆಂಗೋ ಏನೋ ಎಲ್ಲ ಹಾಕೊಂಡು ಅವರು ಬರ್ತಾ ಇದ್ದಾರೆ ಮಾರ್ಕೆಟಿಗೆ. ಮಾರ್ಕೆಟಿಗೆ ಗಾಡಿ ಓಡಿಸ್ಕೊಂಡು ಬರುವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಒಂದು ತಪ್ಪು ಮಾಡ್ಬಿಟ್ಟಿದ್ದಾರೆ. ಆ ಗಾಡಿಗೆ ಎರಡು ಚಕ್ರಗಳಿರ್ತಾವಲ್ಲ, ಚಕ್ರದ ಪಕ್ಕ ಇಷ್ಟಿಷ್ಟು ಉದ್ದ ಕಬ್ಬಿಣ ಸಲಾಕೆ ಹಾಕೋದು ಮರ್ತ್ ಬಿಡ್ತಾರೆ. ಅದಕ್ಕೆ ಚಾಯ್ಕೀಲ್ ಅಂತಾರೆ, ಕಡಾಣಿ ಅಂತಾರ, ಕಡಗೀಲು ಅಂತ ತಿಳ್ಕೊಂಡು ಹೇಳ್ತಾರೆ. ಅದನ್ನ ನೂರಿಲ್ಲ ಇನ್ನೂರು ರೂಪಾಯಿ ಇರತ್ತಷ್ಟೇ, ಅದೇನ್ ಬಹಳ ಬೆಲೆ ಇರೋದಿಲ್ಲ. ಇಲ್ಲಿ ಈ ಇನ್ನೂರು ರೂಪಾಯಿ ಬೆಲೆ ಬಾಳುವಂತ ಕಡಗೀಲ ಹಾಕದೆ ಇದ್ರೆ ಆ ಗಾಡಿ ಓಡಿಸ್ಕೊಂಡು ಬರ್ಬೇಕಾದ್ರೆ ಎರಡೂ ಚಕ್ರಗಳು ಉಳ್ಳಿ ಬಿದ್ದು ಬಂಡಿ ಕುಸುದ್ ಬಿಡತ್ತೆ, ಅದು ಗುರಿ ಮುಟ್ಟೋದಿಲ್ಲ. ಅಂದಾಗ ಹತ್ತಾರು ಸಾವಿರ ರೂಪಾಯಿ ಬೆಲೆ ಬಾಳುವ ಬಂಡಿ ಆದ್ರೇನು, ಅದಕ್ಕೆ ಕಟ್ಟಿದ ಎತ್ತು ಹತ್ತಾರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ಎತ್ತುಗಳಾದ್ರೇನು, ಬಂಡಿ ಹೊಡೆಯೋರು ಪೈಲ್ವಾನ್ರಿದ್ರೇನು, ಬುದ್ಧಿವಂತರಿದ್ರೇನು. ಅವಾಗೇನಾಯ್ತು, ನೂರಿನ್ನೂರು ರೂಪಾಯಿ ಬೆಲೆ ಬಾಳುವಂತ ಕಡಗಿಲ್ ಹಾಕದೆ ಇದ್ರೆ ಆ ಬಂಡಿ ಕುಸಿದು ಬೀಳತ್ತೆ, ಗುರಿ ಮುಟ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ, ಇದು ಕಡು ದರ್ಪ ಅಂತ. ಈ ಕಡು ದರ್ಪವೇರಿದ ಈ ಒಡಲು ಎನ್ನುವ ಬಂಡಿಗೆ ಮುಡಶರಣರ ನುಡಿಗಡನವೇ ಕಡಗೀಲು ಕಾಣ ರಾಮನಾಥ. ನಮ್ಮ ಈ ಶರೀರ ಅನ್ನುವಂತ ಈ ಬಂಡಿಗೆ ನಾವು ನಮ್ಮ ಕಿವಿಗೆ ಕೀಲ್ ಹಾಕೋಬೇಕಂತ. ಈಗ ನಾವಿಲ್ಲಿ ಯಾಕೆ ಬಂದಿವಿ ಅಂತ ತಿಳ್ಕೊಂಡಿರಿ? ಕೀಲ್ ಹಾಕ್ಲಿಕ್ಕೆ ಬಂದಿದೀವಿ ನಾವು. ಇಲ್ರಿ ಮಾತಾಜಿ, ನೀವು ಕೀಲ್ ಗೀಲ್ ಹಾಕ್ತೀನಿ ಅಂದ್ರೆ ನಾವು ನಾಳೆಯಿಂದ ಬರಂಗಿಲ್ರಿ. ನಾವು ನಾವೆಲ್ಲ ಅಸಹ್ಯವಾಗಿ ಕಾಣತ್ತೆ, ಮಂದಿ ನೋಡಿದ್ರೆ ತುಂಬಾ ತಮಾಷೆ ಮಾಡ್ತಾರೆ, ನಾವ್ ಹಾಕೊಳ್ಳೋದಿಲ್ರಿ ಅಂದ್ರೆ. ನಾವು ಹಾಕೋ ಹಾಕಿದ್ದು ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ, ಇದನ್ನ ನಮ್ಮ ನಮಗೇ ಗೊತ್ತಾಗತ್ತೆ. ಒಂದೇ ವಚನವನ್ನ ವಿಶ್ಲೇಷಣೆ ಮಾಡಿದ್ರೆ ನೀವಿಲ್ಲಿ ಎಷ್ಟು ಜನ ಕೂತಿರಲ್ಲ, ಅವ್ರೆಲ್ಲರೂ ಬೇರೆ ಬೇರೆನೆ ಅರ್ಥ ಮಾಡ್ಕೊಳ್ತಾರೆ. ನಮ್ಮ ವಿಚಾರ ಮಾತಾಜಿಗೆ ಗೊತ್ತಾಯ್ತು, ನಮ್ಮ ವಿಚಾರ ಮಾತಾಜಿಗೆ ಗೊತ್ತಾಯ್ತು ಅಂತ ಅಂತರಲೋಕನೆ ಮಾಡ್ಕೊಳ್ತಾ ಇರ್ತೀರಿ ನೀವು. ಅಂದಾಗ ನಾನೇನ್ ಸರ್ವಜ್ಞನ, ನಾನೇನ್ ದೇವ್ರ, ನಿಮ್ ಎಲ್ಲರದ ವಿಚಾರ ಗೊತ್ತಾಗ್ಲಿಕ್ಕೆ? ಖಂಡಿತ ಇಲ್ಲ. ಆದ್ರೆ ಈ ವಚನಗಳು ನಮ್ಮ ಜೀವನಕ್ಕೆ ಸಂಬಂಧಪಟ್ಟವಾಗಿರುವುದರಿಂದ ನಮ್ಮ ಎಲ್ಲರ ಹೃದಯಕ್ಕೂ ಅದು ಟಚ್ ಆಗತ್ತೆ. ವಚನ ಇದು ಸಾಮಾನ್ಯ ಅಲ್ಲ ರೀ. ಇದನ್ನ ವಚನ ಒಂದು ಕಡೆ ಕುಳಿತು ಬರೆದಂತಹ ಕಾವ್ಯವಲ್ಲ, ಸುತ್ತು ಹತ್ತಾರು ಡಿಕ್ಷನರಿಗಳಿಟ್ಟುಕೊಂಡು ಬರೆದಂತಹ ಕಾವ್ಯವಲ್ಲ ವಚನ ಸಾಹಿತ್ಯ. ಆ ಶಬ್ದ ಸರಿ ಇದೆ, ಈ ಶಬ್ದ ತಪ್ಪಿದೆ ಅಂತ ಕಾಟ್ ಹೊಡೆದು ಬರೆದಂತ ಸಾಹಿತ್ಯ ಅಲ್ಲ ವಚನ ಸಾಹಿತ್ಯ. ಇದು ಅನುಭವಿಸಿ ಆಚರಿಸಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗಾಗಿ ಬರೆದಿಟ್ಟಂತ ಸಾಹಿತ್ಯ ವಚನ ಸಾಹಿತ್ಯ, ಅನುಭಾವ ಸಾಹಿತ್ಯ. ಇದಕ್ಕೇನಂತಾರ? ಅನುಭಾವ ಸಾಹಿತ್ಯ. ಎಂಟು ನೂರು ವರ್ಷವಾಗಿದ್ರು ಕೂಡ ಎಷ್ಟು ಜೀವಂತವಾಗಿದೆ. ಇನ್ನು ಹತ್ತು ಶತಮಾನ ಕಳೆದ ಮೇಲೂ ಬಹಳ ಪ್ರತಿಭಾವಂತರು ಬಂದ್ರು ಅಂದ್ರೆ ಇನ್ನೂ ಅದಕ್ಕೂ ವಿಶ್ಲೇಷಣೆ ಮಾಡ್ತಾರೆ, ಮತ್ತು ಅದಕ್ಕೆ ವಿಷಯ ಅಂದ್ರೆ ಹೊಸ ಹೊಸ ಅರ್ಥವನ್ನು ಕೊಡ್ತಾರೆ, ಇನ್ನೂ ಅದ್ಭುತವಾಗಿರತ್ತೆ. ಇದು ಜೀವಂತವಾದ ಸಾಹಿತ್ಯ ವಚನ ಸಾಹಿತ್ಯ. ಅನುಭವ ಮಂಟಪ ಸಬ್ಜೆಕ್ಟ್ ಹೇಳುವಾಗ ವಚನ ಸಾಹಿತ್ಯ ಹೇಗೆ ಹುಟ್ಟಿತು, ಅದರ ಮಹತ್ವ ಏನು ಅಂತ ನಾನು ಹೇಳ್ತೀನಿ. ಅಂದಾಗ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಇದ್ರ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ. ಈ ಕಡು ದರ್ಪ ವಿದ್ಯಾಮದ ಇರಬಹುದು, ಅಧಿಕಾರದ ಮದ ಇರಬಹುದು, ಅಂತಸ್ತಿನ ಮದ ಇರಬಹುದು, ಯಾವುದಿದ್ರೂ ಡೇಂಜರ್.
ನಮಗ್ ವಿದ್ಯಾ ಮದ ಇದ್ರೂ ಡೇಂಜರೇ, ಅಧಿಕಾರದ ಮದ ಇದ್ರೂ ಡೇಂಜರೇ, ಅಂತರ ಅಂತಸ್ತಿನ ಮದ ಇದ್ರೂ ಡೇಂಜರೇ, ಯಾವ್ದಿದ್ರು ಅಪಾಯಕಾರಿ. ಅದರ ಅರ್ಥ ನಿಮಗೆ ವಿದ್ಯೆ ಇರಬಾರ್ದೇನ್ರಿ? ಇರ್ಲಿ. ಒಂದು ಪುಟ ಸಾಕಾಗೋದು ಬೇಡ ನಿಮ್ಮ ಡಿಗ್ರಿ ಬರ್ಕೊಳ್ಳಿಕ್ಕೆ, ಅಷ್ಟು ಡಿಗ್ರಿಯನ್ನ ಪಡ್ಕೊಳ್ರಿ, ಯಾರು ಬೇಡ ಅಂತ. ನಿಮ್ಮ ಅಧಿಕಾರ ಉನ್ನತೋನ್ನತವಾದಂತ ಅಧಿಕಾರವನ್ನ ಪಡ್ಕೊಳ್ರಿ, ನಾವು ಬೇಡ ಅನ್ನಲ್ಲ. ಆ ನಂತರ ಸಂಪತ್ತು, ಸಾಕಷ್ಟು ಸಂಪತ್ತನ್ನ ಗಳಿಸ್ರಿ, ನಾವು ಬೇಡ ಅನ್ನಲ್ಲ. ಅದರ ಜೊತೆಯಲ್ಲಿ ಏನಂದ್ರೆ ವಿದ್ಯಾ ವಿನಯ ಸಂಪನ್ನನಾಗಬೇಕು, ಅಧಿಕಾರ ವಿನಯ ಸಂಪನ್ನನಾಗಬೇಕು. ಆ ನಂತರ ಇಲ್ಲಿ ಸಾಕಷ್ಟು ನೀವು ಸಂಪತ್ತಿದೆ, ಸಂಪತ್ತಿನ ಜೊತೆಯಲ್ಲಿ ವಿನಯ ಇರಬೇಕು ಅಂತ ಹೇಳ್ತಾರೆ. ಇದಿದ್ರೆ ಹೇಗಾಗತ್ತೆ ರೀ ಅಂದ್ರೆ, ಒಂದು ಚಿನ್ನದ ಹೂ, ಗುಲಾಬಿ ಹೂ ಮಾಡಿಸಿದರೆ ಚಿನ್ನದ್ದು ನೋಡ್ಲಿಕ್ಕೆ ಸುಂದರ, ಅಷ್ಟು ಸೂಕ್ಷ್ಮವಾಗಿ ಆಗಿದೆ ಚಿನ್ನದ ಹೂ. ಆ ಚಿನ್ನದ ಗುಲಾಬಿ ಹೂವಿಗೆ ಪರಿಮಳವನ್ನ ಸೇರಿದಾಗ ಎಷ್ಟು ಶೋಷತ್ತೆ ಸಮಾಜದಲ್ಲಿ, ಹೌದಿಲ್ರಿ? ಅದಕ್ಕೆ ನೋಡ್ಲಿಕ್ಕೆ ಚೆನ್ನಾಗ್ ಕಾಣತ್ತೆ, ಇನ್ನು ಘಮ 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 ಪರಿಮಳ ಇತ್ತು ಅಂದ್ರೆ ಇನ್ನೂ ಚೆನ್ನಾಗ್ ಕಾಣತ್ತೆ. ಹಾಗದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಶರಣರ್ ಮಹಾತ್ಮರು, ನಮ್ಮ ವಿದ್ಯೆ ಅನ್ನುವ ಚಿನ್ನದ ಹೂವಿಗೆ ವಿನಯ ಅನ್ನುವ ಪರಿಮಳವನ್ನ ಸೇರಿದಾಗ ಸಮಾಜದಲ್ಲಿ ಶೋಷತ್ತೆ. ನಿಮ್ಮ ಅಧಿಕಾರ ಎನ್ನುವ ಚಿನ್ನದ ಹೂವಿಗೆ ವಿನಯ ಎನ್ನುವ ಪರಿಮಳವನ್ನು ಸೇರಿದಾಗ ಸಮಾಜದಲ್ಲಿ ಸೊಗಸಲಿಕ್ಕೆ ಸಾಧ್ಯ. ಅಂತಸ್ತು ಎನ್ನುವ ಚಿನ್ನದ ಹೂವಿಗೆ ವಿನಯ ಎನ್ನುವ ಪರಿಮಳ ಸೇರಿದಾಗ ಎಷ್ಟು ಸಮಾಜದಲ್ಲಿ ಗೌರವ, ಮರ್ಯಾದೆ, ಸ್ಥಾನಮಾನವನ್ನ ಸಿಗ್ಲಿಕ್ಕೆ ಸಾಧ್ಯ ಉಂಟು. ಎಲ್ಲಿ ಅಹಂಕಾರವಿದೆಯೋ ಅಲ್ಲಿ ತಿರಸ್ಕಾರವಿದೆ, ಎಲ್ಲಿ ವಿನಯವಿದೆಯೋ ಅಲ್ಲಿ ಸತ್ಕಾರವಿದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಎಲ್ಲಿ ವಿನಯ ಇದೆಯೋ ಅಲ್ಲಿ ಸತ್ಕಾರವಿದೆ, ಎಲ್ಲಿ ಅಹಂಕಾರವಿದೆಯೋ ಅಲ್ಲಿ ತಿರಸ್ಕಾರವಿದೆ. ಇದು ಅಹಂಕಾರ ಬೇಡ. ಅದಕ್ಕೆ ಜೇಡರ ದಾಸಿಮಯ್ಯನವರು ಅಂದೇ ಹೇಳಿದ್ದಾರೆ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ. ದರ್ಪ ಅಂದ್ರೆ ಅಹಂಕಾರ. ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಳನವೇ ಕಡಗೀಲು ಕಾಣ ರಾಮನಾಥ. ಶರಣರ, ಮಹಾತ್ಮರ, ಯೋಗಿಗಳ, ಸಂತರ, ಯುಗ ಪುರುಷರ, ದಾರ್ಶನಿಕರ ವಚನಾಮೃತವನ್ನ, ಅವರ ಸಂದೇಶವನ್ನ ಎನ್ನುವಂತಹ ಈ ಕೀಲು ನಾವು ಹಾಕೋತಾ ಇದ್ರೆ ಏನಾಗತ್ತೆ ನಮ್ಮ ಜೀವನ ಅಂದ್ರೆ, ಮಾನವತ್ವದಿಂದ ದೈವತ್ವದವರೆಗೂ ಸುರಕ್ಷಿತವಾಗಿ ಹೋಗತ್ತೆ. ಅದಕ್ಕಾಗಿ ಶರಣರ ಸಂದೇಶ ಎನ್ನುವಂತ ಕಡಗೀಲು ನೀವು ಹಾಕೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮುಡಶರಣರ ನುಡಿಗಳನವೇ ಕಡಗೀಲು ಕಾಣ ರಾಮನಾಥ. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಹೊಡಿಬವರು ಐವರು ಮಾನಸಿಗರು, ಒಬ್ಬರಿಗೊಬ್ಬರು ಸಮವಿಲ್ಲ ನೋಡಯ್ಯ. ಅವರಿಚ್ಛೆಯಂತೆ ಹೊಡಿದೇ ಇದ್ದಾಗ ಅದರ ಅಚ್ಚು ಮುರಿಯುತ್ತು ಕಾಣ ಗುಹೇಶ್ವರ.
ಅನುಭವ ಮಂಟಪದ ಶೂನ್ಯ ಪೀಠದ ಮೊಟ್ಟ ಮೊದಲನೆಯ ಜಗದ್ಗುರು ಅಲ್ಲಮ ಪ್ರಭುದೇವರು. ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ ಎಷ್ಟು ಸರಳವಾಗಿ. ಈ ವಚನ ಅರ್ಥ ಮಾಡ್ಕೋಬೇಕಾದ್ರೆ ನಾವೊಂದು ಇಷ್ಟು ದಪ್ಪ ಡಿಕ್ಷನರಿ ಇಟ್ಕೊಂಡು ಏನ್ ಕೊಡ್ಬೇಕಾಗಿಲ್ಲ. ಕಾಲುಗಳ ಕಾಲುಗಳೆರಡು ಗಾಲಿ ಕಂಡಯ್ಯ, ನಮ್ಮ ಕಾಲೇ ಗಾಲಿ ಇದೆ. ಒಂದು ಬಂಡಿಗೆ ಎರಡು ಚಕ್ರಗಳಿದ್ದ ಹಾಗೆ ದೇಹ ಎನ್ನುವ ಬಂಡಿಗೆ ಎರಡು ಗಾಲಿ, ಯಾವುದು ನಮ್ಮ ಕಾಲು. ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ. ಈ ಶರೀರ ಖಾಲಿ ಬಂಡಿ ಅಲ್ಲ, ಸಂಪತ್ತನ್ನ ತುಂಬಿಕೊಂಡಿದೆ. ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆಯುವವರು ಐವರು ಮಾನಸಿಗರು. ಏನ್ ಮಾಡೋದು? ಬಂಡಿಯಲ್ಲಿ ಕೂತಾರ ಐದ್ ಜನ, ಐದ್ ಜನನು ಲೀಡರೇ. ಅವ್ರೊಬ್ರು ಹೇಳ್ತಾರೆ, ಇಲ್ಲ ಕುಂಬಳಗೋಡಿಗೆ ಹೋಗೋಣ, ಅಲ್ಲಿ ಏನಂದ್ರೆ ಬಸವ ಗಂಗೋತ್ರಿ ಇದೆ, ಮೂರ್ತಿ ಮಾಡ್ತಾ ಇದಾರಂತೆ, ಮೂರ್ತಿ ನೋಡಕ್ ಹೋಗೋಣ ಅಂತ ಒಬ್ರಂತ. ಇನ್ನೊಬ್ರು ಅಂತ ಇದಾರೆ, ನಾವು ಜಯನಗರಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಮತ್ತೊಬ್ರು ಅಂತಾರೆ, ನಾನು ಮಲ್ಲೇಶ್ವರಂಗೆ ಹೋಗೋಣ ಅಂತ. ಎಲ್ಲಿಗಂತ ಹೋಗ್ತೀರಾ? ಈಗಂತೂ ಒನ್ ವೇ ಆಗಿರೋದ್ರಿಂದ ನಮಗೆ ದಾರಿನೇ ಗೊತ್ತಾಗಲ್ರಿ ಹೊಸ್ದಾಗ್ ಬಂದವ್ರಿಗಂತೂ. ಆ ಕಡೆ ಈ ಕಡೆ ಓಡಾಡ್ಬಿಟ್ಟು ಆವಾಗ ಟೈಮ್ ಎಲ್ಲ ವೇಸ್ಟ್ ಮಾಡಿ ಇದ್ದಂಗಿರು ಸಿದ್ದಪ್ಪ, ಯಾವ ಬದಲಾವಣೆ ಇಲ್ಲಪ್ಪ ಅಂತ ಟೈಮ್ ಎಲ್ಲ ವೇಸ್ಟ್ ಮಾಡಿ ಮನೆಗೆ ನೀವು ಬರ್ತಾ ಇದ್ದೀರಿ. ನೀವು ಐದ್ ಜನ ಅಲ್ಲ, ಹತ್ತು ಜನ ಕೂಡ್ರಿ ಗಾಡಿಯಲ್ಲಿ. ಹತ್ತು ಜನ ಕೂತ್ರು ಮೊದಲೇ ಮೀಟಿಂಗ್ ಮಾಡ್ರಿ, ಎಲ್ಲಿಗೆ ಹೋಗೋಣ, ಏನ್ ಮಲ್ಲೇಶ್ವರಂಗೆ ಹೋಗೋಣ, ಜಯನಗರಕ್ಕೆ ಹೋಗೋಣ, ಈ ಕಡೆ ಆ ರಾಜೇಂದ್ರ ನಗರಕ್ಕೆ ಹೋಗೋಣ ಅಂತ ವಿಚಾರ ಮಾಡಿ ನೀವು ಹೊರಡ್ರಿ. ನೀವು ಸುರಕ್ಷಿತವಾಗಿ ಐದ್ ಹತ್ತು ನಿಮಿಷ ಟ್ರಾಫಿಕ್ ಅಲ್ಲಿ ವ್ಯತ್ಯಾಸ ಆದ್ರೂ ನೀವು ಗುರಿ ಮುಟ್ತೀರಿ. ಅದನ್ನು ಬಿಟ್ಟು ಗಾಡಿಯಲ್ಲಿ ಕೂತ್ಕೊಂಡು ರಸ್ತೆ ಮೇಲೆ ರೋಡ್ ಮೇಲೆ ನಿಂತ್ಕೊಂಡು ನಾವು ಜಗಳ ಆಡಿದ್ರೆ ಅವಾಗ ನಾವು ಮುಟ್ಟಕ್ಕಾಗತ್ತಾ? ಮುಟ್ಟಕ್ ಸಾಧ್ಯ ಇಲ್ಲ. ಒಬ್ಬರಿಗೊಬ್ಬರು ಸಮವಿಲ್ಲ ನೋಡಯ್ಯ. ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ನಂದೇ ಆಗ್ಬೇಕು ನಂದೇ ಆಗ್ಬೇಕು ಅಂತ ಎಲ್ಲರೂ ಅಂದ್ರೆ ಏನೂ ಆಗುದಿಲ್ಲ. ಒಬ್ಬರಿಗೊಬ್ಬರು ಸಮವಿಲ್ಲ ನೋಡಯ್ಯ. ಅವರಿಚ್ಛೆಯಂತೆ ಹೊಡಿದೇ ಇದ್ದಾಗ ಅದರ ಅಚ್ಚು ಮುರಿಯಿತ್ತು ಕಾಣ ಗುಹೇಶ್ವರ. ಅವರು ಇಷ್ಟಪಟ್ಟಂಗೆ ನಾವು ಮಾಡದೇ ಇದ್ರೆ ಅದು ಅಚ್ಚು ಮುರಿದೋಗತ್ತೆ. ಹೇಗೆ ಅಚ್ಚು ಅಂದ್ರೆ ಏನ್ ಗೊತ್ತಾ? ಎತ್ತಿನ ಗಾಡಿಗೆ ಏನೋ ಮಧ್ಯೆ ಒಂದು ಕಬ್ಬಿನ ಸಲಾಕೆ ಹಾಕಿರ್ತಾರೆ, ಈ ಗಾಲಿ ಆ ಗಾಲಿ ಮಧ್ಯೆ, ಅದು ಅದನ್ನೇ ಇರೋದು ಸ್ಟ್ರಾಂಗ್. ಅದು ಇಲ್ದೇ ಇದ್ರೆ ಬಂಡಿ ಅಸ್ತಿತ್ವನೇ ಇರೋದಿಲ್ಲ, ಎತ್ತಿನ ಗಾಡಿ ಅಸ್ತಿತ್ವನೇ ಇರೋದಿಲ್ಲ. ಅದನ್ನು ಅಚ್ಚು ಮುರಿದು ಹೋಗ್ಬಿಡ್ತು ಅಂದ್ರೆ ಏನೂ ಪ್ರಯೋಜನವಿಲ್ಲ. ಹಾಗದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ಈ ದೇಹ ಎನ್ನುವ ಬಂಡಿ ಹೊಡೆಯವರು ಐವರು ಮಾನಸಿಗರು. ಗ್ರಹಣೇಂದ್ರಿಯ, ರಸನೇಂದ್ರಿಯ, ನಯನೇಂದ್ರಿಯ, ತ್ವಗೇಂದ್ರಿಯ, ಶ್ರವಣೇಂದ್ರಿಯ. ಮೂಗು, ನಾಲಿಗೆ, ಕಣ್ಣು, ಚರ್ಮ, ಕಿವಿ, ಇವು ಒಬ್ಬರಿಗೊಬ್ಬರು ಸಮವಿಲ್ಲ ನೋಡಯ್ಯ.
ಕಣ್ಣು ಕಂಡ್ರೆ ನಾಲ್ಗೆಗಾಗೋದಿಲ್ಲ, ನಾಲ್ಗೆ ಕಂಡ್ರೆ ಕಿವಿಗಾಗೋದಿಲ್ಲ. ಅದನ್ನ ಕಿವಿ ಹೇಳಿದ ಮಾತೇ ಬೇರೆ, ನಾಲ್ಗೆ ಹೇಳಿದ ಮಾತೇ ಬೇರೆ, ಕಣ್ಣು ಹೇಳಿದ ಮಾತೇ ಬೇರೆ. ಈಗ ಹೇಗ್ರಿ ಎಲ್ಲ ಜಗಳ ಆಡ್ತಾವ್ರಿ ಇಂದ್ರಿಯಗಳು? ಇಲ್ರಿ ಮಾತಾಜಿ, ನಮ್ಮ ಇಂದ್ರಿಯಗಳು ಎಂದೂ ಜಗಳ ಆಡಿಲ್ಲ ರೀ. ಅದು ಹೇಗ್ ಹೇಳ್ತೀರಾ ನೀವು? ಹೇಗ್ ಜಗಳ ಆಡ್ತವೆ ಅನ್ನೋದಕ್ಕೆ ಸಿದ್ಧ ಮಾಡಿ ತೋರಿಸ್ತೀನಿ. ಅದರಲ್ಲಿ ಬೆಂಗಳೂರು ಸಿಟಿ ಅಂತಲ್ಲಂತೂ ಬಹಳ ಜಗಳ ಆಡ್ತವೆ ಅಂತ ನಾ ಅನ್ಕೊಂಡಿದ್ದೀನಿ. ಹೇಗೆ ಅಂದ್ರೆ, ಪ್ರವಚನ ಇದೆ ಅಂತ ಎಲ್ಲ ಕಡೆ ಪ್ರಚಾರ ಇದೆ. ಪ್ರಚಾರ ಆದಾಗ ಆವಾಗ ಕಿವಿ ಹೇಳತ್ತೆ, ಇದು ಅಪರೂಪಕ್ಕೆ ನಮ್ಮ ಏರಿಯಾದಲ್ಲಿ ಪ್ರವಚನ ಆಗ್ತಾ ಇದೆ ಅಂದಾಗ ನಾವು ಪ್ರವಚನಕ್ಕೆ ಹೋಗೋಣ, ಪ್ರವಚನಕ್ಕೆ ಹೋಗೋಣ ಅಂತ ಕಿವಿ ಅನ್ನತ್ತೆ. ಆವಾಗ ಕಣ್ಣೇನನ್ನತ್ತೆ ಗೊತ್ತಾ? ಆಗಿನ ಕಾಲದಲ್ಲಿ ಟಿವಿ ಹಾವಳಿ ಇಷ್ಟು ಇರ್ಲಿಲ್ಲ. ಆವಾಗ ಏನು ಪ್ರವಚನದಲ್ಲಿ ಏನಿರುತ್ತೆ, ಅವ್ರ ಪಾಡಿಗೆ ಅವ್ರ ಪ್ರವಚನ ಹೇಳ್ತಾರೆ, ನಮ್ ಪಾಡಿ ನಾವು ಕುಂತು ಕೇಳೋದು. ಒಂದು ಬಣ್ಣ ಬಣ್ಣದ ಗೊಂಬೆ ಇಲ್ಲ, ಚಿತ್ರ ಇಲ್ಲ, ಡಾನ್ಸ್ ಇಲ್ಲ, ಎಂತೋದಿಲ್ಲ. ಅಲ್ಲಿ ಏನ್ ನೋಡೋದಿದೆ, ಹೈಕ್ಲಾಸ್ ಟಿವಿಯಲ್ಲಿ ಕಾರ್ಯಕ್ರಮ ಬರ್ತದೆ, ಸೀರಿಯಲ್ ಬರ್ತವೆ, ಡಾನ್ಸ್ ಇರುತ್ತೆ, ಈ ಟಿವಿ ನೋಡೋಣ ಅಂತ ಕಣ್ಣು ಹೇಳುತ್ತೆ. ಆಮೇಲೆ ನಾಲ್ಗೆ ಏನ್ ಹೇಳುತ್ತೆ, ಪ್ರವಚನ ಕೇಳಿದ್ರು ಹೊಟ್ಟೆ ತುಂಬಲ್ಲ, ಟಿವಿ ನೋಡಿದ್ರು ಹೊಟ್ಟೆ ತುಂಬಲ್ಲ ಅಂದ್ರೆ ಆ ಹೋಟ್ಲಿಗೆ ಹೋಗಿ ಬಿಸಿ ಬಿಸಿ ಮಸಾಲೆ ದೋಸೆ ತಿನ್ನೋಣ ಅಂತ ನಾಲ್ಗೆ ಹೇಳ ಹೇಳ್ತಾವಿಲ್ಲಿ ಹೇಳಿ. ಅದಕ್ಕಾಗಿ ಹೇಳ್ತಾರೆ, ನಮ್ಮ ಇಂದ್ರಿಯಗಳು ನಮ್ಮ ಹಿಡಿತದಲ್ಲಿಲ್ಲ, ನಮ್ಮ ಹಿಡಿದ ಇಂದ್ರಿಯಗಳು ನಮ್ಮ ಹಿಡಿತದಲ್ಲಿಲ್ಲ. ಮತ್ತದನ್ನ ಮಾತು ಕೇಳದೆ ಇದ್ರೆ ಮತ್ತೆ ನಾನಾಹುತಲ್ಲ. ಮತ್ತೆ ಕಣ್ಣು ಹೇಳಿದ್ದೆ ಕೇಳ್ಬೇಕಾ, ಕಿವಿ ಹೇಳಿದ್ದೆ ಕೇಳ್ಬೇಕಾ, ನಾಲ್ಗೆ ಹೇಳಿದ್ದೆ ಕೇಳ್ಬೇಕಾ ಅಂದ್ರೆ ಹೇಳ್ತಾರೆ, ಇಂದ್ರಿಯ ದಾಸನಾಗಬೇಡ, ಇಂದ್ರಿಯ ಮಾಲೀಕ ಆಗು ಅಂತ. ಇಂದ್ರಿಯ ದಾಸನಾದಂತ ವ್ಯಕ್ತಿ ಕೈಯಲ್ಲಿ ಯಾವ ಕೆಲಸನೂ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಯಾರು ಇಂದ್ರಿಯ ಮಾಲೀಕ ಆಗ್ತಾನೋ, ಲೀಡರ್ ಆಗ್ತಾನೋ, ಅವನಿಂದ ಅದ್ಭುತವಾದಂತ ಕಾರ್ಯ ಆಗ್ಲಿಕ್ಕೆ ಸಾಧ್ಯ ಉಂಟು. ಅವಾಗ ಈ ಇಂದ್ರಿಯಗಳು ಮೊದಲು ಹೇಳಿದಂತೆ ಲಿಂಗಮಯ ಮಾಡಿಕೊಂಡಾಗ ಇಂದ್ರಿಯಗಳು ನಮ್ಮ ಹಿಡಿತದಲ್ಲಿರುತ್ತಾ ಇದ್ದಾವೆ. ಬಹಳ ಸುಂದರವಾದಂತ ಒಂದು ಉದಾಹರಣೆ ಇದೆ ಹೇಳ. ಒಂದು ಸಲ ಹೀಗೆ ಪ್ರವಚನ ನಡೆದಿತ್ತು, ಒಬ್ಬರು ಸ್ವಾಮಿಗಳು ಬಹಳ ಜನ ಪ್ರವಚನಕ್ಕೆ ಬರ್ತಾ ಇದ್ರು. ಅದರಲ್ಲೊಬ್ರು ಮೇಷ್ಟ್ರು ಕೂಡ ಪ್ರವಚನಕ್ಕೆ ಬರ್ತಿದ್ರು. ಅವ್ರು ತಾವಷ್ಟೇ ಬರ್ತಿದ್ದಿಲ್ಲ, ಅವ್ರ ಮಗು ಒಂದ್ ಎಂಟತ್ತು ವರ್ಷದ ಮಗು ಇತ್ತು, ಆ ಮಗುನ್ನು ಕರ್ಕೊಂಡು ಬರ್ತಾ ಇದ್ರು. ಬರ್ತಾ ಇರುವಾಗ ಬೇಗ ಬೇಗನೆ ಹೋಗೋಣ, ಬೇಗ ಬೇಗನೆ ಹೋಗೋಣ, ಅಲ್ಲಿ ಪ್ರೇಯರ್ ಇದೆ, ಪ್ರೇಯರ್ ಬಹಳ ಮುಖ್ಯ ಜೀವನಕ್ಕೆ, ನಾವು ಹೋಗೋಣ ಅಂತ ಅವಸರವಾಗಿ ಬರ್ತಾ ಇದ್ರೆ ಒಂದು ರೋಡ್ ನಲ್ಲಿ ಒಂದು ಘಟನೆ ನಡೀತದೆ. ಏನ್ ಘಟನೆ ಅಂದ್ರೆ, ಇಬ್ರು ಪೊಲೀಸರು ಒಬ್ಬ ಕಳ್ಳನನ್ನ ಎಳ್ಕೊಂಡು ಹೋಗ್ತಾ ಇದ್ರು. ಆವಾಗ ಮಗು ಕೇಳ್ತು, ಅಪ್ಪ ಆ ಖಾಕಿ ಬಟ್ಟೆ ಹಾಕಿದವರು ಯಾರು? ಅವನು ಪೊಲೀಸ್ ಕಣಪ್ಪ. ಮತ್ತ ಬಿಳಿ ಬಟ್ಟೆ ಹಾಕಿದವ ಯಾರು? ಅವನು ಕಳ್ಳ. ಕಳ್ಳ ಅಂದ್ರೆ ಏನು? ಇನ್ನೊಬ್ರು ವಸ್ತುವನ್ನು ಅವನು ಕದ್ದಿದ್ದಾನೆ, ಪೊಲೀಸರಿಗೆ ಗೊತ್ತಾಗ ಅವನು ಎಳ್ಕೊಂಡು ಹೋಗ್ತಾ ಇದ್ದಾರೆ.
ಮಗು ಮನ್ಸಲ್ಲಿ ಏನ್ ಉಳ್ಕೊಳತ್ತು, ಖಾಕಿ ಬಟ್ಟೆ ಹಾಕಿದವರೆಲ್ಲ ಪೊಲೀಸರು, ಪೊಲೀಸರ ಜೊತೆಯಲ್ಲಿ ಓಡಾಡೋರೆಲ್ಲ ಕಳ್ಳರು ಅನ್ನೋದು ಬಂದ್ಬಿಡ್ತು. ಹೀಗೆ ಮನ್ಸಲ್ಲಿ ಬಂದ್ಬಿಡ್ತು. ಮನ್ಸಲ್ಲಿ ಬಂದ್ಮೇಲೆ ಮುಂದೆ ಏನಾಗ್ಬಿಡ್ತು, ಮುಕ್ತಾಯ ಸಮಾರಂಭ ಬಹಳ ಚೆನ್ನಾಗಾಯ್ತ್ರಿ ಕಾರ್ಯಕ್ರಮ. ಅವಾಗ ಕಾರ್ಯಕರ್ತರೆಲ್ಲ ಹೇಳಿದ್ರು, ನೋಡಿ ಸ್ವಾಮೀಜಿ, ಮತ್ತೆ ಮುಕ್ತಾಯ ಸಮಾರಂಭಕ್ಕೆ ಯಾರಾದ್ರೂ ಒಬ್ಬ ದೊಡ್ಡ ಮಂತ್ರಿಗಳನ್ನ ಕರ್ಸೋಣ, ಯಾರು ಬೇಡ ಅಂತಾರೆ ಕರ್ಸ್ರಿ ಅಂದ್ರು. ಆ ಭಾಗದಲ್ಲಿ ಒಬ್ಬ ದೊಡ್ಡ ಮಂತ್ರಿಗಳನ್ನ ಆಮಂತ್ರಣ ಕೊಟ್ರು. ಒಬ್ಬ ಅಧ್ಯಾತ್ಮ ಪ್ರವಚನ ಕೇಳಕ್ಕೆ ಅಷ್ಟು ಜನ ಬರ್ತಿದ್ರು ಅಂದ್ರೆ, ಇನ್ನು ರಾಜಕೀಯ ವ್ಯಕ್ತಿಗಳು ಅದು ಅಧಿಕಾರದಾಗಿದ್ದಾಗ ಬರ್ತಾರಂದ್ರೆ ಅವ್ರು ನೋಡ್ಲಿಕ್ಕೆ ಬರೋರೇ ಬಹಳ ಜನ, ಸಾಕಷ್ಟು ಜನ ಸೇರ್ತಾ ಇದ್ದಾರೆ. ಒಂದು ದೊಡ್ಡ ಗ್ರೌಂಡ್ ನಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ಆಮೇಲೆ ನಾಲ್ಕೈದು ಗಂಟೆಗೆ ಕಾರ್ಯಕರ್ತರೆಲ್ಲ ಮೈ ಕಟ್ಟೋದು, ಎಲ್ಲ ಟೂಬ್ ಕಟ್ಟೋದು ಎಲ್ಲ ಮಾಡ್ತಾ ಇದ್ರು. ಐದು ಗಂಟೆಗೆ ಸರಿಯಾಗಿ ಒಂದು ಪೊಲೀಸ್ ಗಾಡಿ ಬಂತ್ರಿ ಗೇಟ್ ಒಳಗೆ, ಕಾಂಪೌಂಡ್ ಒಳಗೆ ಬಂತು. ನಲವತ್ತೈವತ್ತು ಜನ ಪೊಲೀಸರು ಪಟಾಪಟ್ ಇಳಿದು ಬಿಟ್ರು. ಎಲ್ಲಾ ಕಡೆ ನೋಡ್ತಾ ಇದ್ದಾರೆ, ಎಲ್ಲ ಶಿಸ್ತಾಗಿದೆ ಅಂತ ಯಾವಾಗ ಗೊತ್ತಾಯ್ತು. ಗೊತ್ತಾದ್ಮೇಲೆ ಏಳು ಅಂದ್ರೆ ಏಳು ಗಂಟೆ ಕರೆಕ್ಟ್ ಆಗಿ ಮಂತ್ರಿಗಳ ಗಾಡಿ ಬಂದೇ ಬಿಡ್ತು. ಮಂತ್ರಿಗಳ ಗಾಡಿ ಬಂದ ತಕ್ಷಣ ನೂರಾರು ಜನ ಕಾರ್ಯಕರ್ತರು ದೊಡ್ಡ ಮಾಲೆ ತಗೊಂಡು ಅವ್ರನ್ನ ಸ್ವಾಗತ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಗೇಟ್ ಹತ್ರ. ಗೇಟ್ ಹತ್ರ ಸ್ವಾಗತ ಮಾಡ್ಲಿಕ್ಕೆ ಹೋದಾಗ ಆ ಪುಟಾಣಿ ಕೇಳತ್ತೆ, ಅಪ್ಪ ನಾನು ನೋಡ್ತೀನಪ್ಪ, ನಾನು ನೋಡ್ತೀನಿ ಅಂತ. ಇವರೆಲ್ಲರೂ ದೊಡ್ಡವರಿದ್ರು, ಅದು ಚಿಕ್ಕದಿರೋದನ್ನ ಕಾಣಲ್ಲ ಅಂತ ಅವ್ರಪ್ಪ ಏನ್ ಮಾಡಿದ್ರು, ಕಾಣ್ಲಿಕ್ಕೆ ಭುಜದ ಮೇಲೆ ಕೂಡಿಸ್ಕೊಂಡು ತೋರಿಸ್ತಾ ಇದ್ದ. ತೋರಿಸ್ತಾ ಇದ್ದ ಅದ್ಭುತವಾದ ದೃಶ್ಯವನ್ನ ನೋಡಿತ್ತು ಮಗು. ಗೇಟ್ ಒಳಗೆ ಬರ್ತಾ ಇದೆ ಮಂತ್ರಿಗಳ ಗಾಡಿ. ಬಂದು ನಿಂತ ತಕ್ಷಣ ಮಂತ್ರಿಗಳ ಗಾಡಿಯಿಂದ ಇಳಿತಾ ಇದ್ದಾರೆ. ನಲವತ್ತೈವತ್ತು ಜನ ಪೊಲೀಸರು ಇಷ್ಟಿಷ್ಟುದ್ದ ಲಾಠಿ ತಗೊಂಡು ಆ ಮಂತ್ರಿಗಳ ಗಾಡಿ ಸುತ್ತ, ಮಂತ್ರಿಗಳ ಸುತ್ತ ಪಾದ ರಸದಂತೆ ಓಡಾಡ್ತಾ ಇದ್ರು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಏನ್ ಕೇಳ್ತೀರಾ, ಓಡಾಡೋದನ್ನು ನೋಡಿ ಆಶ್ಚರ್ಯ ಆಯ್ತ ಮಗುಗೆ. ಆ ಅಪ್ಪನ ಕಿವಿಯಲ್ಲಿ ಹೇಳುತ್ತೆ, ಅಪ್ಪ ಅಪ್ಪ ಇಲ್ಲಿ ದೊಡ್ಡ ಕಳ್ಳ ಬಂದ ನೋಡಪ್ಪ, ದೊಡ್ಡ ಕಳ್ಳ ಅಂದ್ರು. ಏಯ್ ಹಾಗೆಲ್ಲ ಮಾತಾಡ್ಬೇಡ, ಬೇರೆಯವ್ರು ಕೇಳಿಸ್ಕೊಂಡ್ರೆ ಏನಂದರು ಅವರು ಮಂತ್ರಿಗಳು. ಅಪ್ಪ ನೀವೇ ಹೇಳಿದ್ರಿ ಅಂದು ಅಲ್ಲಿ ಇಬ್ರೇ ಪೊಲೀಸರಿದ್ರು, ಅವನು ಚಿಕ್ಕ ಕಳ್ಳ ಇದ್ದ. ಇಲ್ಲಿ ನಲವತ್ತೈವತ್ತು ಜನ ಪೊಲೀಸರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂದ್ರೆ ಮಗ ಇನ್ ದೊಡ್ಡ ಕಳ್ಳನೇ ಇರ್ಬೇಕು, ಅದಕ್ಕಾಗಿ ಇಷ್ಟು ಜನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ಭುತವಾದ ದೃಶ್ಯವನ್ನ ನೋಡಿತ್ತು ಮಗು. ಗೇಟ್ ಒಳಗೆ ಬರ್ತಾ ಇದೆ ಮಂತ್ರಿಗಳ ಗಾಡಿ. ಬಂದು ನಿಂತ ತಕ್ಷಣ ಮಂತ್ರಿಗಳ ಗಾಡಿಯಿಂದ ಇಳಿತಾ ಇದ್ದಾರೆ. ನಲವತ್ತೈವತ್ತು ಜನ ಪೊಲೀಸರು ಇಷ್ಟಿಷ್ಟುದ್ದ ಲಾಠಿ ತಗೊಂಡು ಆ ಮಂತ್ರಿಗಳ ಗಾಡಿ ಸುತ್ತ, ಮಂತ್ರಿಗಳ ಸುತ್ತ ಪಾದ ರಸದಂತೆ ಓಡಾಡ್ತಾ ಇದ್ದಾರೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಏನ್ ಕೇಳ್ತೀರಾ, ಓಡಾಡೋದನ್ನು ನೋಡಿ ಆಶ್ಚರ್ಯ ಆಯ್ತ ಮಗುಗೆ. ಆ ಅಪ್ಪನ ಕಿವಿಯಲ್ಲಿ ಹೇಳುತ್ತೆ, ಅಪ್ಪ ಅಪ್ಪ ಇಲ್ಲಿ ದೊಡ್ಡ ಕಳ್ಳ ಬಂದ ನೋಡಪ್ಪ, ದೊಡ್ಡ ಕಳ್ಳ ಅಂದ್ರು. ಏಯ್ ಹಾಗೆಲ್ಲ ಮಾತಾಡ್ಬೇಡ, ಬೇರೆಯವ್ರು ಕೇಳಿಸ್ಕೊಂಡ್ರೆ ಏನಂದರು ಅವರು ಮಂತ್ರಿಗಳು. ಅಪ್ಪ ನೀವೇ ಹೇಳಿದ್ರಿ ಅಂದು ಅಲ್ಲಿ ಇಬ್ಬರೇ ಪೊಲೀಸರಿದ್ರು, ಅವನು ಚಿಕ್ಕ ಕಳ್ಳ ಇದ್ದ. ಇಲ್ಲಿ ನಲವತ್ತೈವತ್ತು ಜನ ಪೊಲೀಸರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂದ್ರೆ ಮಗ ಇವ್ನು ದೊಡ್ಡ ಕಳ್ಳನೇ ಇರ್ಬೇಕು, ಅದಕ್ಕಾಗಿ ಇಷ್ಟು ಜನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದಾಗ ಆವಾಗ ನಿಮ್ದು ಪುಟ್ಟ ಎರಡರಲ್ಲಿ ವ್ಯತ್ಯಾಸವಿದೆ. ಆ ಮಗುವಿನ ಮಟ್ಟಕ್ಕಿಳಿದು ಹೇಳ್ಬೇಕಾಗತ್ತೆ. ಅಲ್ಲಿ ಅಲ್ಲಿ ಇಬ್ಬರೇ ಪೊಲೀಸರಿದ್ರು, ಪೊಲೀಸರು ಹೇಳಿದ ಹಾಗೆ ಕಳ್ಳ ಕೇಳ್ತಾ ಇದ್ದ, ಕಳ್ಳ ಹೇಳಿದ ಹಾಗೆ ಪೊಲೀಸ್ ಕೇಳೋದಿಲ್ಲ. ಹೌದಿಲ್ರಿ? ನಿಮ್ಮೂರಾಗ ಏನ್ರ ಕೇಳ್ತಾರೇನೋ? ಖಂಡಿತ ಇಲ್ಲ. ಪೊಲೀಸರು ಹೇಳಿದ ಹಾಗೆ ಕಳ್ಳ ಕೇಳ್ಬೇಕಾಗತ್ತೆ. ಇಲ್ಲಿ ನಲವತ್ತೈವತ್ತು ಜನ ಪೊಲೀಸರಿದ್ರೇನಂತೆ, ಪೊಲೀಸರು ಹೇಳಿದ ಹಾಗೆ ಮಂತ್ರಿಗಳು ಕೇಳೋದಿಲ್ಲ, ಮಂತ್ರಿಗಳು ಹೇಳಿದ ಹಾಗೆ ಇಲ್ಲಿ ಪೊಲೀಸರು ಕೇಳ್ತಾ ಇದ್ದಾರೆ. ನಲವತ್ತೈವತ್ತು ಜನ ಇದ್ರೇನು, ಸೂ ನೂರಾರು ಜನ ಇದ್ರೇನಂತೆ, ಮಂತ್ರಿಗಳು ಹೇಳಿದಂತೆ ಪೊಲೀಸರು ಕೇಳ್ತಾ ಇದ್ದಾರೆ. ಹಾಗದೇ ರೀತಿ ನಮ್ಮ ಪಂಚ ಜ್ಞಾನೇಂದ್ರಿಯಗಳು ಎನ್ನುವ ಪೊಲೀಸರು ಹೇಳಿದ ಹಾಗೆ ನಾವು ಕೇಳ್ದೀವಂದ್ರೆ ನಾವು ಕಳ್ಳರಾಗ್ತಾ ಇದ್ದೀವಿ. ನಮ್ಮ ವಿವೇಕ ಎನ್ನುವ ಮಂತ್ರಿ ಹೇಳಿದಂಗೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳ ಕೇಳಿದಾಗ ನಾವು ಲೀಡರ್ ಆಗ್ತೀವಿ, ನಾವು ಮಂತ್ರಿಗಳಾಗ್ತಾ ಇದ್ದೀವಿ. ಇಂದ್ರಿಯಗಳು ನಮ್ಮ ಹಿಡಿತದಲ್ಲಿರಬೇಕು. ಅದಕ್ಕಾಗ ಅಕ್ಕ ಮಾದೇವಿ ಹೇಳ್ತಾಳೆ, ಈ ಇಂದ್ರಿಯಗಳಿಗೆ ಚಟುವಟಿಕೆ ಮಾಡುವಂತ ಈ ಮನಸ್ಸನ್ನ ಆ ಪರಮಾತ್ಮನಲ್ಲಿ ಸಿಗಿಸ್ಬಿಟ್ರೆ ನಮ್ಗೆ ಭಯ ಉಂಟೆ ಚೆನ್ನಮಲ್ಲಿಕಾರ್ಜುನ. ಅದಕ್ಕೆ ಏನ್ ಮಾಡ್ತಾರೆ? ಧ್ಯಾನ, ಪ್ರಾರ್ಥನೆ, ಪೂಜೆ ಮಾಡುವಂತ ಉದ್ದೇಶ. ಇಲ್ಲಿ ಕೆಲವಂತ ನಾವು ಬಂದ ತಕ್ಷಣ ಏನ್ರಿ ಮಾತಾಜಿ ಏಳು ಗಂಟೆ ಬಂದ ತಕ್ಷಣ ನೀವು ಶುರು ಮಾಡ್ಬಿಡ್ರಿ, ಇನ್ನೊಂದ್ ಐದ್ ಹತ್ತು ನಿಮಿಷ ಜಾಸ್ತಿ ವಿಷಯ ಸಿಗತ್ತೇರಿ ಅಂತ. ಇದು ರಾಜಕೀಯ ಫಂಕ್ಷನ್ ಅಲ್ಲ. ಇಲ್ಲಿ ನಾವೇನ್ ಮಾಡ್ತೀವಿ, ಪ್ರಾರ್ಥನೆ ಮಾಡುವ ಉದ್ದೇಶ ಏನು ಅಂದ್ರೆ, ಈಗ ನೋಡ್ರಿ, ಒಂದು ತಿಂಡಿ ಮಾಡ್ತಾರೆ, ಹಲ್ವಾ ಕರಿದಂಟು ಮಾಡ್ತಾರೆ. ಕೆಲವು ಕಡೆ ಹಲ್ವಾ ಮಾಡುವಾಗ ಸರಿ ಎಲ್ಲ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ತಟ್ಟೆಗೆ ಹಾಕುವಾಗ ತಟ್ಟೆಗೆ ಏನಿಸ್ತೀರಾ? ತುಪ್ಪ. ಆ ತುಪ್ಪ ಸವರಿ ನೀವು ಹಾಕ್ರಿ, ಅದು ಆರಿದ ಮೇಲೆ ಚಾಕು ತಕೊಂಡು ಕಟ್ ಮಾಡ್ರಿ, ನಿಮ್ಗೆ ಯಾವ್ಯಾವ ಡಿಸೈನ್ ಬೇಕು ಆ ಡಿಸೈನ್ ನಿಮಗೆ ಹಲ್ವಾ ಸಿಗತ್ತೆ. ಎಲ್ಲರಿಗೂ ನೀವು ಒಂದೊಂದು ಪೀಸ್ ಕೊಡ್ಬೋದು. ಇಷ್ಟು ಒಂದು ತಟ್ಟೆಯಲ್ಲಿ ಹಾಕಿದ್ರೆ ನಾವು ಹತ್ತಿಪ್ಪತ್ತು ಜನ ತಿನ್ಬಹುದ್ರಿ, ಎಲ್ಲರಿಗೂ ಒಂದೊಂದು ಪೀಸು. ಅದೇ ನೀವು ತುಪ್ಪ ಹಚ್ಚಲಾರ್ದೆ ಹಾಗೆ ಹಾಕ್ರಿ, ಕಟ್ ಮಾಡಿದ್ರೆ ಪೀಸ್ ಬರೋದಿಲ್ಲ, ಅದು ಮುದ್ದೆ ಬಂದಂಗ್ ಬರುತ್ತೆ ಚಮಚದಿಂದ ತಗೊಂಡು. ಅದು ಒಟ್ಟು ನಾಲ್ಕೈದು ಜನಕ್ಕೂ ಸಾಕಾಗೋದಿಲ್ಲ. ಹೌದಿಲ್ರಿ ವಿಚಾರನೇ? ಅದನ್ನು ಒದಗೋದೇ ಇಲ್ಲ, ನಾಲ್ಕೈದು ಜನಕ್ಕೂ ಸಾಕಾಗೋದಿಲ್ಲ. ಆದ್ರೆ ತುಪ್ಪ ಹಚ್ಚಿದಾಗ ಆವಾಗ ಬಿಲ್ಲೆ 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 ಹಲ್ವಾ ಬರುತ್ತೆ. ಆಗ ನೀವೇನು ಸಾಕಷ್ಟು ಜನ ತಿನ್ಬಹುದು. ಹಾಗೆ ಇಲ್ಲಿ ಪಂಚ ಜ್ಞಾನೇಂದ್ರಿಯಗಳಿಂದ್ರಿಯಗಳು ಬಹಿರ್ಮುಖವಾಗಿರುತ್ತೆ. ವ್ಯವಹಾರ, ವ್ಯಾಪಾರ, ಸಂಸಾರ, ನೀವು ಬೆಳಗಿಂದ ಸಾಯಂಕಾಲವರೆಗೂ ನಿಮ್ಮ ವ್ಯವಹಾರದಲ್ಲಿ ನೀವು ಕಾಲವನ್ನು ಕಳಿತೀರಿ. ನಾವು ಬಂದ ತಕ್ಷಣ ಶುರು ಮಾಡಿದೀವಿ ಅಧ್ಯಾತ್ಮದ ವಿಚಾರ ಅಂದ್ರೆ ಅದು ಅಷ್ಟು ಸರಿ ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ ಇಲ್ಲಿ ಮೊದಲ ಏನಂದ್ರೆ ಪೂಜೆ, ಪ್ರಾರ್ಥನೆ, ಅದಕ್ಕೆ ಪ್ರಾರ್ಥನೆಯಲ್ಲಿ ಕಣ್ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳೋ ಉದ್ದೇಶ ಅದನ್ನೇ. ನಮ್ಮ ಇಂದ್ರಿಯಗಳು ಅಂತರ್ಮುಖಿ ಮಾಡ್ಕೊಳ್ಳಿ. ನಮ್ಮ ಇಂದ್ರಿಯಗಳು ಅಂತರ್ಮುಖಿ ಮಾಡಿಕೊಂಡು ನಿಮ್ಮ ಹೃದಯ ಎನ್ನುವಂತ ತಟ್ಟೆಗೆ ಪ್ರಾರ್ಥನೆ ಎನ್ನುವ ತುಪ್ಪವನ್ನ ಸವರಿ, ಆ ನಂತರ ಪ್ರವಚನದಲ್ಲಿ ತತ್ವಜ್ಞಾನ ಎನ್ನುವಂತ ಸರಿಯನ್ನ ನಾವು ಹಾಕಿದಾಗ ಅದ್ಭುತವಾದ ಸಂದೇಶವನ್ನ ನಿಮ್ಮ ಜೀವನದಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಪ್ರಾರ್ಥನೆಯಲ್ಲಿ ಬಹಳ ಮಹತ್ವದ್ದಾಗಿದೆ. ನಾವು ಪ್ರತಿಯೊಬ್ಬರು ಪ್ರಾರ್ಥನೆಯನ್ನು ಮಾಡ್ಬೇಕು. ನೀವು ಗಂಟೆಗಟ್ಟಲೆ ಮಾಡ್ರಿ ಅನ್ನಲ್ಲ, ಐದು ಹತ್ತು ನಿಮಿಷ ಆದ್ರೂ ನಾವು ಪ್ರಾರ್ಥನೆಯನ್ನು ಮಾಡಿದಾಗ ಮನಸ್ಸಿಗೆ ನೆಮ್ಮದಿ, ಸಮಾಧಾನ, ಸಂತೃಪ್ತಿ ಸಿಗ್ಲಿಕ್ಕೆ ಸಾಧ್ಯ ಉಂಟು. ಇಂದ್ರಿಯಗಳು ಅಂತರ್ಮುಖಿ ಆಗ್ತದೆ. ಅಂತರ್ಮುಖಿ ಆದಾಗ ಅಧ್ಯಾತ್ಮದ ವಿಚಾರವನ್ನ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಅದಕ್ಕಾಗಿ ಇಲ್ಲಿ ಹೇಳ್ತಾ ಇದ್ದಾರೆ ಏನಂದ್ರೆ, ಬಹಳ ಚೆನ್ನಾಗಿ ಒಬ್ಬ ಸಾಧಕ ತಪಸ್ಸು ಮಾಡ್ತಾ ಇದ್ದ, ಶರಣ ತಪಸ್ಸು ಮಾಡ್ತಾ ಇದ್ದಾಗ ಅಖಂಡವಾದ ತಪಸ್ಸನ್ನ ಮಾಡಿದ. ಪರಮಾತ್ಮ ಪ್ರತ್ಯಕ್ಷನಾಗಿ ನಿನಗೇನ್ ಕೊಡ್ಲಿ ಅಂತ ಕೇಳ. ನನಗೇನಾದ್ರೂ ಬೇಕು ಅಂತ ನಾನು ತಪಸ್ಸು ಮಾಡ್ತಾ ಇಲ್ಲ, ನನ್ನ ಆನಂದಕ್ಕಾಗಿ ನಾನು ತಪಸ್ಸು ಮಾಡ್ತಾ ಇದ್ದೀನಿ. ನೀ ಹೇಗಾರ ಮಾಡಪ್ಪ, ನಿನಗೆ ನಾನು ಕೊಡ್ಬೇಕು ಅಂತ ನಾನು ಬಂದೀನಿ ಅಂತ ತಿಳ್ಕೊಂಡು ಹೇಳ್ತಾರೆ. ನಿನಗೊಂದು ಆನೆ ಕೊಡ್ತೀನಿ ಅಂತ. ಆನೆ ತಗೊಂಡು ನಾನೇನ್ ಮಾಡ್ಲಪ್ಪ, ನನ್ನ ಹೊಟ್ಟೆ ತುಂಬಿಸ್ಕೊಳ್ಳೋದೇ ಕಷ್ಟ ಈಗಿನ ಕಾಲದಲ್ಲಿ ಅಂದ್ರೆ ಆನೆ ಹೊಟ್ಟೆ ತುಂಬಿಸಕ್ಕಾಗುತ್ತಾ ನನ್ನ ಕೈಲಿ? ಖಂಡಿತ ಸಾಧ್ಯವಿಲ್ಲ. ನಿಮಗೆಲ್ಲ ಗೊತ್ತು, ಮೈಸೂರು ದಸರಾಕ್ ಬರ್ತಾವಲ್ಲ ಆನೆಗಳು, ಒಂದೊಂದು ಆನೆಗಳು ಎಂಟ್ನೂರು ಸಾವಿರ ರೂಪಾಯಿ ಆಹಾರ ಹಾಕ್ಬೇಕಾಗತ್ತೆ. ನನ್ ಕೈಲಿ ಏನಾಗತ್ತೆ, ಆಗೋದಿಲ್ಲ ಅಂತ. ಈಗ ತಾಯಂದಿರು ನೀವು ಪ್ರವಚನಕ್ಕೆ ಬಂದಿರಿ, ನಿಮ್ಮ ಪುಟ್ಟ ಪುಟ್ಟ ಮಕ್ಕಳಿದಾವೆ ಅನ್ಕೊಳ್ಳಿ. ಇಲ್ಲಿ ಬಂದ್ರೆ ಅವ್ ಏನ್ ಮಾಡ್ತವೆ, ಅವಕ್ಕೂ ತಿಳಿಯಲ್ಲ, ನಿಮ್ಗೂ ಕೇಳಾಕ್ ಬಿಡೋದಿಲ್ಲ, ಅಕ್ಕಪಕ್ಕದವ್ರಿಗೂ ಕೇಳಿಕ್ ಬಿಡೋಲ್ಲ ಅಂತ ನೀವೇನ್ ಮಾಡ್ತೀರಿ, ಮನೆಯಲ್ಲಿ ಬಿಟ್ಟು ಬರ್ತೀರಿ ಮಕ್ಕಳಿಗೆ. ಹಾಲು ಕುಡಿಯೋ ಬಂದ್ರೆ ಹಾಲು ಕುಡಿಸಿ, ಊಟ ಮಾಡೋ ಮಕ್ಕಳಿದ್ರೆ ಊಟ ಮಾಡಿಸಿ, ಮಲಗಿಸಿ, ಆಟ ಆಡಕ್ ಬಿಟ್ಟು ನೀವು ಪ್ರವಚನಕ್ಕೆ ಬರ್ತೀರಿ. ಅಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಗ್ ಗೊತ್ತಾಗುತ್ತೋ ಏನೋ ಗೊತ್ತಿಲ್ರಿ ಮಕ್ಕಳಿಗೆ. ಒಂದ್ ಸ್ವಲ್ಪ ಹೊತ್ತಿಗೆ ಶುರು ಮಾಡ್ಬಿಡ್ತಾವ, ಅಮ್ಮ ಕೊಡು ಅಮ್ಮ ಕೊಡು, ನಂಗೆ ಅಮ್ಮನ್ ಕೊಡು ನಂಗೆ ಅಮ್ಮನ್ ಕೊಡು. ಅವಾಗ ಮನೆಯಾಗಿದ್ರು ಅತ್ತೆ ಚಿಕ್ಕಮ್ಮ ಅಜ್ಜಿ ಯಾರೋ ಇರ್ತಾರಲ್ಲ, ಇಲ್ಲ ಪುಟ್ಟ ಈಗ ಐದ್ ನಿಮಿಷದಲ್ಲಿ ಬರ್ತಾರೆ ನಿಮ್ಮಮ್ಮ, ಹತ್ತು ನಿಮಿಷದಲ್ಲಿ ಬರ್ತಾರೆ ಅಂತ ಪೇಪರ್ ಮೇಟು, ಚಾಕ್ಲೇಟು, ಬಿಸ್ಕೆಟು, ಆಟ ಸಾಮಾನು ಕೊಟ್ಟು ಆಟ ಆಡು ಅಂತ. ಅದ್ರಲ್ಲಿ ಮೂರ್ ಪ್ರಕಾರದ ಮಕ್ಕಳು. ಕೆಲವು ಮಕ್ಕಳು ಏನ್ ಮಾಡ್ತವೆ, ಪೇಪರ್ ಮೇಟ್ ತಿನ್ಕೊಂಡು, ಚಾಕ್ಲೇಟ್ ತಿನ್ಕೊಂಡು, ಬಿಸ್ಕೆಟ್ ತಿನ್ಕೊಂಡು, ಆಟ ಸಾಮಾನು ಕೈಯಲ್ಲಿ ತಗೊಂಡು ಆಟ ಆಡ್ತಾ ತಾಯಿನ ಮರ್ತು. ಇನ್ನು ಎರಡನೇ ಪ್ರಕಾರ ಮಕ್ಕಳು ಹೇಗ್ರಿ ಅಂದ್ರೆ, ಪೇಪರ್ ಮೇಟ್ ತಿಂದು, ಚಾಕ್ಲೇಟ್ ತಿಂದು, ಹಾಲು ಕುಡಿದು, ಆ ನಂತರ ಆಟ ಸಾಮಾನು ಕೈಯಾಗ ಹಿಡ್ಕೊಂಡು ಮತ್ ನಮ್ಮ ಅಮ್ಮನ ಕೊಡು ಅಂತ. ಖರ್ಚಾಗೋದಾಯ್ತು, ಎಲ್ಲ ಖರ್ಚಾದು, ಚಾಕ್ಲೇಟ್ ಖರ್ಚಾಯ್ತು, ಹಾಲಾಯ್ತು, ಹಣ್ಣು ಎಲ್ಲಾ ಖರ್ಚಾಯ್ತು, ಮತ್ತು ನಮ್ಮ ಅಮ್ಮನ ಕೊಡು ಅಂತ. ಇನ್ನು ಮೂರನೇ ಪ್ರಕಾರ ಮಗು ಹೇಗೆ, ನನಗ್ ಪೇಪರ್ ಮೇಟ್ ಬೇಡ, ಚಾಕ್ಲೇಟ್ ಬೇಡ, ಬಿಸ್ಕೆಟ್ ಬೇಡ, ನಂಗ್ ನಮ್ಮ ಅಮ್ಮನ್ನೇ ಕೊಡು ಅಂತ ಹಠ ಮಾಡ.
ಹೀಗೆ ಜಗತ್ತಿನಲ್ಲಿ ನೀವು ಪ್ರತಿನಿತ್ಯ ನಿಮ್ಮ ಮಕ್ಕಳ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ನೋಡ್ತೀರಿ, ಅಕ್ಕಪಕ್ಕದವ್ರು ನೋಡ್ತೀರಿ. ಅದೇ ರೀತಿ ಪರಮಾತ್ಮನೆನ್ನುವ ತಾಯಿ ಈ ಜೀವಾತ್ಮ ಎನ್ನುವ ಮಕ್ಕಳಿಗೆ ಈ ಭೂಲೋಕಕ್ಕೆ ಬಿಟ್ಟಿದ. ಬಿಟ್ಟಾಗ ನಮಗಷ್ಟೇ ಬಿಟ್ಟಿಲ್ಲ, ಹೆಣ್ಣು ಹೊನ್ನು ಮಣ್ಣು ಆ ಸಂಪತ್ತು ಅಧಿಕಾರ ಐಶ್ವರ್ಯನು ಜೊತೆಯಲ್ಲಿ ಕೊಟ್ಟ. ನೀವು ಪೇಪರ್ ಮೇಟ್ ಚಾಕ್ಲೇಟ್ ಬಿಸ್ಕೆಟ್ ಇದ್ದ ಹಾಗೆ.